ಮೂರು ಬೆಳೆಗಳನ್ನ ಕಳೆದುಕೊಂಡಿದ್ರು ಅಲ್ಲಿನ ರೈತರು. ಹೀಗಾದ್ರೆ ನಾವು ಬದುಕು ನಡೆಸೋದು ಕಷ್ಟ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ರು. ಆದ್ರೆ ಈಗ ಸಾವಿರಾರು ರೈತರ ಕುಟುಂಬದ ಮುಖದಲ್ಲಿ ಮಂದಹಾಸ ಮೂಡಿದೆ. ನೀರನ್ನ ಕಂಡ ಅಲ್ಲಿನ ರೈತರು ಫುಲ್ ಖುಷಿಯಾಗಿದ್ದಾರೆ. ಆದ್ರೂ ಅಲ್ಲಿ ಅವರಿಗೆ ಇನ್ನೂ ಒಂದು ಸಮಸ್ಯೆ ಎದುರಾಗಿದೆ.
ಕಾಲುವೆಯಲ್ಲಿ ಹರಿದು ಹೋಗುತ್ತಿರುವ ನೀರು, ಟ್ರ್ಯಾಕ್ಟರ್ನಲ್ಲಿ ಭೂಮಿಯನ್ನ ಹದ ಮಾಡುತ್ತಿರುವ ರೈತ, ಖುಷಿ ಖುಷಿಯಿಂದ ಭತ್ತ ನಾಟಿ ಮಾಡುತ್ತಿರುವ ರೈತಾಪಿ ಮಹಿಳೆಯರು. ಹೌದು, 2 ವರ್ಷಗಳಿಂದ ಭೀಕರ ಬರಗಾಲದಿಂದ ತತ್ತರಿಸಿದ ದಾವಣಗೆರೆ ರೈತರ ಮುಖದಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಹಾಸ ಮೂಡಿದೆ. ದಾವಣಗೆರೆ ಜಿಲ್ಲೆಯ ರೈತರು ನಂಬಿದ್ದ ಶಿವಮೊಗ್ಗದ ಭದ್ರಾ ಡ್ಯಾಂ ತುಂಬಿರಲಿಲ್ಲ. ಹೀಗಾಗಿ ಕಳೆದ 3 ಭತ್ತದ ಬೆಳೆ ಕಳೆದುಕೊಂಡು ಈ ರೈತರು ಸಂಕಷ್ಟದಲ್ಲಿದ್ದರು. ಹೀಗಾಗಿ ಈ ವರ್ಷ ಸ್ವಲ್ಪ ಪ್ರಮಾಣದ ಮಳೆ ಆಗಿದ್ದರಿಂದ ಕಾಲುವೆಗೆ ನೀರು ಹರಿದು ಬಂದಿದೆ. ಇದರಿಂದ ಕೃಷಿ ಚಟುವಟಿಕೆಗಳು ಸ್ವಲ್ಪ ಪ್ರಮಾಣದಲ್ಲಿ ಚುರುಕುಗೊಂಡಿವೆ. ನಿರಂತರ ಬರಗಾಲದಿಂದ ತತ್ತರಿಸಿದ ರೈತರಿಗೆ ಮರುಜೀವ ಬಂದಂತಾಗಿದೆ. ಸಾವಿರಾರು ಎಕರೆ ಪ್ರದೇಶದಲ್ಲಿ ಸೋನಾ ಮಸೂರಿ ಭತ್ತ ಬೆಳೆಯಲು ನಿರ್ಧರಿಸಿದ್ದಾರೆ. ಭದ್ರಾ ಡ್ಯಾಂನಿಂದ 3 ದಿನಗಳ ಹಿಂದೆ ಭದ್ರಾ ಕಾಲುವೆಗಳಿಗೆ ನೀರು ಬಿಡಲಾಗಿದ್ದು, 125 ದಿನ ನೀರು ಬಿಡಲು ಭದ್ರಾ ನೀರಾವರಿ ಸಲಹಾ ಸಮಿತಿ ನಿರ್ಧಾರ ಮಾಡಿದೆ.
ರೈತರ ಬೆಳೆ ಈಗ ಸುಮಾರು 6-7 ತಿಂಗಳಾಯ್ತು ನೀರಿದ್ದಿಲ್ಲ. ಹೋದ್ನೇ ಬೆಳೆಯಲ್ಲಿ ನೀರಿಲ್ಲ. ಈ ಬೆಳೆ ಈಗ ಭದ್ರೆಯಿಂದ ನೀರು ಬಿಟ್ಟಿದ್ದಾರೆ ನಿನ್ನೆಯಿಂದ. ಈಗ ನಾಟಿ ಮಾಡೋಕೆ ಪ್ರಾರಂಭ ಮಾಡಿದ್ದೇವೆ.
ಇನ್ನು ದಾವಣಗೆರೆ ಜಿಲ್ಲೆಯ ಬಹುತೇಕ ಕಡೆ ಕಾಲುವೆಗಳಿಗೆ ನೀರು ಪ್ರವೇಶ ಮಾಡಿದೆ. ಕಾಲುವೆಯ ಕೊನೆಯ ಭಾಗಕ್ಕೆ ಹೋಗಬೇಕಂದ್ರೆ ಇನ್ನೂ ಒಂದು ವಾರ ಬೇಕು. ಆದರೆ ನೀರಿನ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಪರಿಹಾರವಾಯಿತು ಅನ್ನುವಷ್ಟರಲ್ಲಿ ಮತ್ತೊಂದು ಸಮಸ್ಯೆ ಎದುರಾಗಿದೆ. ಕಾಲುವೆ ನೀರಿಗೆ ಅಕ್ರಮ ಪಂಪ್ಸೆಟ್ಗಳ ಹಾವಳಿ ಜಾಸ್ತಿಯಾಗಿದೆ. ಇದರ ಬಗ್ಗೆ ಯಾವುದೇ ಅಧಿಕಾರಿ ಅಥವಾ ಯಾವುದೇ ಪಕ್ಷದ ಜನಪ್ರತಿನಿಧಿಗಳು ತಲೆಕೆಡಿಸಿಕೊಂಡಿಲ್ಲ. ಪ್ರಭಾವಿ ರೈತರು ನೇರವಾಗಿ ಕಾಲುವೆಗಳಿಗೆ ಪೈಪ್ಲೈನ್ ಹಾಕಿ ನೀರು ಕದ್ದು ಕಲ್ಲಿನ ಕ್ವಾರೆಗಳಲ್ಲಿ ಸಂಗ್ರಹಿಸಿಟ್ಟುಕೊಂಡು ತಮ್ಮ ಅಡಿಕೆ ತೋಟಕ್ಕೆ ಬೇಕಾದಾಗ ಬಳಸಿಕೊಳ್ತಾರೆ. ಪೊಲೀಸ್ ಭದ್ರತೆಯಲ್ಲಿ ಪಂಪ್ಸೆಟ್ಗಳನ್ನು ತೆರವುಗೊಳಿಸಬೇಕು ಎಂಬ ಹೋರಾಟ ಕೂಡ ಆರಂಭವಾಗಿದೆ.
ಖಾಸಗಿ ಜನ ಕ್ವಾರಿಗಳಲ್ಲಿ, ಕಲ್ಲು ಗಣಿಗಳಲ್ಲಿ ಅಲ್ಲಿರ್ತಕ್ಕಂಥ ಗುಣಿಗೆ ನೀರು ತುಂಬಿಸ್ಕೊಂಡು ಅದನ್ನು ಅಡಿಕೆ ತೋಟಕ್ಕೆ ಉಪಯೋಗಿಸುವಂಥ ಕೆಲಸಕ್ಕೂ ಕೈ ಹಾಕ್ಬಿಟ್ಟಿದ್ದಾರೆ. ಈ ಕೆಲಸ ನಡೀತಾ ಇದೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠರು ಮನಸ್ಸು ಮಾಡಿದ್ರೆ ಈ ಅಕ್ರಮ ಪಂಪ್ ಸೆಟ್ಗಳನ್ನು 24 ಗಂಟೆನಲ್ಲಿ ನಿರ್ನಾಮ ಮಾಡಿ ಹಾಕ್ಬಿಡ್ಬೋದು.
ಒಂದು ಕಡೆ ನೀರಿನ ಸಮಸ್ಯೆ ಪರಿಹಾರವಾಯಿತು ಎಂಬ ಖುಷಿಯಲ್ಲಿ ರೈತರಿದ್ರೆ, ಕೆಲವರು ಅಕ್ರಮವಾಗಿ ಪಂಪ್ಸೆಟ್ ಬಳಸಿ ನೀರು ಕದಿಯುತ್ತಿದ್ದಾರೆ. ಈ ಅಕ್ರಮ ಪಂಪ್ಸೆಟ್ ತೆರವುಗೊಳಿಸುವುದು ಅಷ್ಟು ಸುಲಭದ ಮಾತಲ್ಲ. ಹೀಗಾಗಿ ಈ ಬಗ್ಗೆ ಜಿಲ್ಲಾಡಳಿತ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂಬುದು ಸದ್ಯದ ಪ್ರಶ್ನೆಯಾಗಿದೆ. ಬಸವರಾಜ್ ದೊಡ್ಬನಿ, TV9, Davanagere.